ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಮತ್ತು ಬೆಂಬಲಿಸುವುದು ಇಸ್ಲಾಂ ಉತ್ತೇಜಿಸುವ ಒಂದು ಗುಣವಾಗಿದೆ. ಇದು ನಿಜವಾದ ಸೌಭ್ರಾತೃತ್ವ ಮತ್ತು ಧೈರ್ಯದ ಸಂಕೇತವಾಗಿದೆ. ಪ್ರವಾದಿಯವರ ಜೀವನ ಮತ್ತು ನಡವಳಿಕೆ ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಿಗೂ ಉತ್ತಮ ಮಾದರಿಯಾಗಿದೆ. ವಿಶೇಷವಾಗಿ ಅಗತ್ಯವಿರುವವರಿಗೆ ಅಥವಾ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ವಿಷಯದಲ್ಲಿ. ಪವಿತ್ರ ಇಸ್ಲಾಂ ಮತ್ತು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಡವರಿಗೆ ಸಹಾಯ ಮಾಡಬೇಕೆಂದು ತುಂಬಾ ಒತ್ತಿ ಹೇಳಿದ್ದಾರೆ. ಬಲಗೈಯಿಂದ ಕೊಡುವುದನ್ನು ಎಡಗೈ ತಿಳಿಯಬಾರದು ಎಂದು ಮತ್ತು ಭೂಮಿಯಲ್ಲಿರುವವರಿಗೆ ಕರುಣೆ ತೋರಿಸಿದರೆ ಆಕಾಶದಲ್ಲಿರುವವನು ನಿಮಗೆ ಕರುಣೆ ತೋರಿಸುವನು ಎಂದು ಪವಿತ್ರ ಇಸ್ಲಾಂ ನಮಗೆ ಕಲಿಸುತ್ತದೆ. ಇಂತಹ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇತ್ತೀಚೆಗೆ ಒಂದು ವಿಡಿಯೋ ಕಾಣಲು ಸಾಧ್ಯವಾಯಿತು. ಒಬ್ಬ ಹಿಂದೂ ಸಹೋದರಿ ತಮ್ಮ ಕಷ್ಟದ ಸಮಯದಲ್ಲಿ ತಮಗೆ ಸಹಾಯ ಮಾಡಲು ಕೇವಲ ಮುಸ್ಲಿಮರಷ್ಟೇ ಇದ್ದರು ಎಂದು ಸಂದರ್ಶನದಲ್ಲಿ ಹೇಳುತ್ತಾರೆ. ಆ ವಿಡಿಯೋವನ್ನು ನೀವು ನೋಡಿ. ಆಪರೇಷನ್ಗೆ ಹಣ ಬೇಕಾಗಿತ್ತು. ಆಗ ನಾನು ಒಂಟಿಯಾಗಿದ್ದೆ, ಬೇರೆ ಯಾರೂ ಸಹಾಯಕ್ಕೆ ಇರಲಿಲ್ಲ. ಆ ಸಮಯದಲ್ಲಿ ನನಗೆ ಕೆಲವು ಮುಸ್ಲಿಂ ಸ್ನೇಹಿತರು ಇದ್ದರು. ಅವರು ಸಹಾಯ ಮಾಡಿದರು. ನಮ್ಮ ಹಿಂದೂಗಳಿಂದ ಯಾರೂ ಬರಲಿಲ್ಲ. ನಾನು ಹೇಳುತ್ತೇನೆ, ಅರ್ಧದಷ್ಟು ಸಹಾಯ ಮಾಡಲಿಲ್ಲ. ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಮರೇ ನನಗೆ ಸಹಾಯ ಮಾಡಿದರು. ಆದ್ದರಿಂದ ಅವರ ಬಗ್ಗೆ ಮಾತನಾಡಿದರೆ ನನಗೆ ಒಳ್ಳೆಯದೆನಿಸುತ್ತದೆ. ಆಲಪ್ಪುಝಾದಲ್ಲಿ ಸೆಕ್ರಿಯ ಬಜಾರ್ ಎಂಬ ಒಂದು ಸ್ಥಳವಿದೆ. ಅಲ್ಲಿನ ಮುಸ್ಲಿಮರು ನೇರ್ಚೆ ಪೆಟ್ಟಿಗೆಯಲ್ಲಿದ್ದ ಹಣವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ಆ ಸ್ಥಳವು ಮುಸ್ಲಿಂ ಪ್ರದೇಶವಾಗಿದೆ. ಅವರು ಎಂದಿಗೂ ನನ್ನನ್ನು ಹಿಂದೂ ಎಂದು ಬೇರೆಯಾಗಿ ನೋಡಲಿಲ್ಲ. ಆ ಹಣವನ್ನು ಕೊಟ್ಟದ್ದನ್ನು ನಾನು ಮರೆಯಲಾರೆ. ಈಗ ಇದನ್ನು ಹೇಳಬೇಕು, ಈಗಲೇ ಹೇಳಲು ಸಾಧ್ಯವಿದೆ. ನನ್ನ ಧ್ವನಿಯನ್ನು ಯಾರಾದರೂ ಕೇಳಬೇಕು. ಆ ಸಹಾಯವು ಆ ಸಮಯದಲ್ಲಿ ನನಗೆ ತುಂಬಾ ದೊಡ್ಡದಾಗಿತ್ತು. ನಾನು ಬಂದ ದಾರಿಯನ್ನು ಮರೆಯಲು ಸಿದ್ಧನಿಲ್ಲ. ಈ ಲೋಕದಲ್ಲಿ ಹೊಸದು ಸಿಕ್ಕರೂ ಹಳೆಯ ದಾರಿಗಳನ್ನು ಮರೆಯಲಾರೆ. ಅಂತೆಯೇ ಸಹಜೀವಿಗಳಿಗೆ ಸಹಾಯ ಮಾಡುವುದು ನಮ್ಮ ನಂಬಿಕೆಯ ತತ್ವಗಳಲ್ಲಿ ಒಂದಾಗಿದೆ. ಆ ಸಹೋದರಿ ಹೇಳಿದ್ದನ್ನು ಕೇಳಿದಿರಾ? ತಮ್ಮ ಕಷ್ಟದ ಸಮಯದಲ್ಲಿ ಸಹಾಯಕ್ಕೆ ಯಾರೂ ಇಲ್ಲದಿದ್ದಾಗ ಮುಸ್ಲಿಮರಾದ ಸಹೋದರರು ಮಾತ್ರ ಮುಂಚೂಣಿಯಲ್ಲಿ ನಿಂತು ಸಹಾಯ ಮಾಡಿದ್ದಾರೆ ಎಂದು ಆ ಸಹೋದರಿ ತೆರೆದುಕೊಂಡು ಹೇಳುತ್ತಾರೆ. ಒಬ್ಬ ವಿಶ್ವಾಸಿಯನ್ನು ಈ ಲೋಕದ ಕಷ್ಟಗಳಿಂದ ಬಿಡುಗಡೆ ಮಾಡಿದರೆ ಅಲ್ಲಾಹು ಮರುಲೋಕದ ಕಷ್ಟಗಳಿಂದ ಅವನನ್ನು ರಕ್ಷಿಸುವನು. ಸಾಲವನ್ನು ತೀರಿಸಲಾಗದ ಕಷ್ಟದ ಸ್ಥಿತಿಯಲ್ಲಿರುವವನ ಸ್ಥಿತಿಯನ್ನು ಯಾರಾದರೂ ಸರಳಗೊಳಿಸಿದರೆ ಅಲ್ಲಾಹು ಈ ಲೋಕದಲ್ಲೂ ಮರುಲೋಕದಲ್ಲೂ ಅವನ ಸ್ಥಿತಿಯನ್ನು ಸರಳಗೊಳಿಸುವನು. ಒಬ್ಬ ಮುಸ್ಲಿಮನ ತಪ್ಪುಗಳನ್ನು ಯಾರಾದರೂ ಮರೆಮಾಚಿದರೆ ಅಲ್ಲಾಹು ಈ ಲೋಕದಲ್ಲೂ ಮರುಲೋಕದಲ್ಲೂ ಅವನ ತಪ್ಪುಗಳನ್ನು ಮರೆಮಾಚುವನು. ಇತರರಿಗೆ ಸಹಾಯ ಮಾಡಲು ನಾವು ಯಾವಾಗಲೂ ಸಿದ್ಧರಾಗಿರಬೇಕು. ಅಲ್ಲಾಹು ನಮಗೆ ಎಲ್ಲರಿಗೂ ತೌಫೀಕ್, ಯಶಸ್ಸು ನೀಡಲಿ. ಆಮೀನ್.
ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗೆ ವಿಶೇಷವಾಗಿ ದುವಾ ಮಾಡಿ ಎಂದು ಖಚಿತಪಡಿಸಿಕೊಳ್ಳಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವ ರಹ್ಮತುಲ್ಲಾಹಿ ತಾಲಾ ವ ಬರಕಾತುಹು.